ನೀರೊಳ್ಳೆ ಇದು.
ಹ್ಞೂ.
ಇಲ್ಲಿ 11 ಮೊಟ್ಟೆ ಅದೇ.
ಇಲ್ಲ.
ಹಾಂ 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 11 ಮೊಟ್ಟೆ ಪ್ಲಸ್ ಇಲ್ಲೊಂದು ಮೊಟ್ಟೆ ಅದೇ, ಅಲ್ಲೊಂದು ಮೊಟ್ಟೆ ಅದೇ ಸಪ್ರೇಟ್.
ಹಾಂ, ಹೌದು
ಆ ಹಾವಿನ ಕೆಳಗೆ ಒಂದು ಮೊಟ್ಟೆ ಅದೆ ನೋಡಿ.
ಅದು ಅದು ಅದೇ ಹೊಂಡದಲ್ಲಿ.
ಅದಕ್ಕೆ ಹಾಂ ಸಪ್ರೇಟ್ ಹಾಕ್ತೇನೆ ಅದು ಹೆಚ್ಚಾಗಿ ಅಲ್ಲ.
ಹಾಂ, ನಿನ್ನೆ ಬೆಳಿಗ್ಗೆವರೆಗೂ ಇಲ್ಲ ಅದು ಮೊಟ್ಟೆ. ನಿನ್ನೆ ರಾತ್ರಿ ಹಿಂಗೆ ನೀರು ಹೊಡ್ಕೊಂಡೆ ಅಲ್ಲಿ.
ಓ ಹಾಂ ಹಾಂ. ಇವತ್ತದೇ ಮೊಟ್ಟೆ.
ಇವತ್ತದ.
ಹಂಗಾರೆ ಇವತ್ತು ಹಾಕದ್ದು ಅದು.
ನಿನ್ನೆ ರಾತ್ರಿ ಹಾಕೋದು.
ನಿನ್ನೆ ರಾತ್ರಿ ಅಲ್ಲ.
ಹಾಂ,
ಇದು ಇಲ್ಲೊಂದು ಮೊಟ್ಟೆ ಅದ ನೋಡಿ, ಇಲ್ಲೊಂದು ಸಪ್ರೇಟ್ ಒಂದು ಮೊಟ್ಟೆ ಅದ.
ಇಲ್ಲಿ.
11, 12, 13 ಇಲ್ಲೇ ಕೆಳಗೆ ಅಷ್ಟು 13 ಮೊಟ್ಟೆ ಅದ.
ಹಾಂ ಹಾಂ, ಅದು ಹೊಡೆದು ಮತ್ತೆ ಮರಿ ಆಗೋದಿಲ್ಲ.
ಈಗ ಆಗುದಿಲ್ಲ ಅದು, ನೀರಿನಲ್ಲಿ ಆಗುದಿಲ್ಲ, ನೀರಿನಲ್ಲಿ ಹಾಳಾಗೋಗ್ತದೆ.
ಹಾಂ ಹಾಂ ಹಾಂ. ಆ ಮೊಟ್ಟೆ ಹಾಕ್ತೇಳಿ ಹಿಂದಿನ 25 ದಿವಸ ಆಯ್ತು, ಯಾರು ಟ್ಯಾಂಕ್ ಚೆಕ್ ಮಾಡೋಕೆ ಬರೋದಿಲ್ಲ. ಅದು ಹೊರಗೆ ಹೋಗುದು ಒಳ್ಳೆ ಹಾವಲ್ಲ, ಹೊರಗೆ ಬಿದ್ದೋಗಿ.
ಈ ಕಡಿಮೆ ಅಂದರೂ 60 ದಿವಸದಿಂದ 60 ದಿವಸದಿಂದ 90 ದಿವಸ ಬೇಕು ಮರಿಯಾಗೋಕೆ ಮೊಟ್ಟೆಯಿಂದ.
ಹಾಂ ಹಾಂ. <laughs>
ಹ್ಮ್ ಹ್ಮ್
ಅದು ಇದನ್ನು ಹೇಳಿದೆ, ಒಳ್ಳೆ ಯಾವುದು ಹೋಗ್ತದೆ ಅಂದರು.
ಹ್ಮ್ ಹ್ಮ್ ಹಾಂ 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 ಹಾಂ.
ಹೋಗ್ತದೆ ಅದು, ಮ್ಯಾಲೆ ಬರ್ತದೆ ಮತ್ತೆ ಕೆಳಗೆ ಬರ್ತದೆ, ಮ್ಯಾಲೆ ಬರ್ತದೆ ಮತ್ತೆ ಕೆಳಗೆ ಬರ್ತದೆ.
ಅಲ್ಲ ಅದಕ್ಕೆ.
ಇಲ್ಲ, ಮಕ್ಕಳು ಸೆಂಟಿಮೆಂಟ್ ಇಲ್ಲ, ಅದು ಬರೋಕ್ಕಾಗ್ತಿಲ್ಲ ಅಷ್ಟೇ.
ಹ್ಞೂ, ಮೊಟ್ಟೆ ಒಡೆದು ಅದು ಉಂಟು ಒಂದು ಆಯ್ತಾ?
ಅದು ಬೇಕಾಗ ಅದು ನಾಗರಾವಿಗೆ ಮಾತ್ರ.
ಚೀಲ ಬೇಕು, ಚೀಲ ಬೇಕು.
ಇಲ್ಲ, ಹಂಗೆ ಇಡಿ, ಹಂಗೆ ಇಡಿ, ಹಂಗೆ ಇಡಿ.
ಮೊಟ್ಟೆ ಮರಿ ಹಾಕೋರ್ಗೆ ಒಂದು ಕಾಯ್ತು ಹಿಡ್ಕೋದಿಲ್ಲ, ದಾಗ್ ಹೊಡೆದು ಮರಿ ಅದು ಎಲ್ಲಿ ಹೋಯ್ತು ಹಾವು?
ಒಳ ಹೊಕ್ಕಂತ.
ಇಲ್ಲ, ಅದು ಅಡಿಕೊಂಡು.
<laughs> ಅದು ಚೊಕ್ಕ ಮಾಡ್ಬೇಕಾದ್ರೆ ಒಳಗೆ ಹೋಗ್ಬಿಟ್ಟು.
ಹ್ಮ್.
ಪವನಿಗೆ ಬೆಳಚೆ ಎಲ್ಲ ತೆಗೆದು ರೂಢಿ ಅದೇನ?
ಹಾ, ಇಲ್ಲ,
ಬೆಳಚಕ್ ರೂಢಿ ಅದೇ.
3 3 6 3 9 10 ಮತ್ತು 3 ಬರಬೇಕು.
ಸಿಕ್ತು.
ಒಂದು ಕೆಳಗೆ ಹೊಂಡದಲ್ಲಿ ಒಂದು
ಇಲ್ಲಿ
ನೀರು ಖಾಲಿ ಮಾಡಬೇಕು.
ಬೇಡ ಬೇಡ.
ಸಂಜೆ ಚೊಕ್ಕ ಮಾಡಿಸ್ಬೇಕು.
ಎಷ್ಟಾಯ್ತು ಈಗ?
13 ಆಯ್ತು. 3 3 6 3 9 9 13 ಆಯ್ತು.
13 ಆಯ್ತಾ? ಸರಿ ಆಯ್ತಲ್ಲ?
ಹೌದು. 3 3 6 3 9 10 3 13 ಆಯ್ತು. ಬೇರೆ ಒಂದು ಕೆಲಸದವ್ರು ನಾನು.
ಓ, ಮತ್ತು ಅದೇ ಮೊಟ್ಟೆ.
ಮತ್ತೋದೆ?
ಮೊಟ್ಟೆ ಮತ್ತು ಮೊಟ್ಟೆ ಇದೆ, ಇಲ್ಲಿ ನೋಡಿ.
ಹೌದಾ? ಹೌದಲ್ಲ ಮರೆ, ಪಾಪ.
ಆ ಕಡೆ ಮುಗಿಸ್ಕೊ ಬರ್ತೇನೆ. ಇಲ್ಲ, ಇಟ್ಟು ಹೋಗ್ಲಾ? ಇಟ್ಟು ಹೋಗ್ಲಾ, ಇಟ್ಟು ಹೋಗ್ತೀನಿ, ಹಂಗೇನಿಲ್ಲ.
ಮತ್ತು ಸುಮಾರು ಮೊಟ್ಟೆ ಇದೆ.
ಹಾಂ.
ನಾಯಿ ಮಾತಾಡೋ ಪರಿಸ್ಥಿತಿ ಹಾವು ಹಿಡಿತದೆ.
ಮತ್ತು ಸುಮಾರು ಮೊಟ್ಟೆ ಇದೆ.
ಹೌದಾ?
ನಿಮ್ಗೆ ಬೇಕಾ? ತಗೊಂಡೋಗ್ತೀರಿ ಸಾಗರಕ್ಕೆ? ಒಳ್ಳೆ ಹಾವು.
ಮತ್ತು ಕಡಿಮೆ ಅಂದ್ರೂ ಮತ್ತೊಂದು 15-20 ಮೊಟ್ಟೆ ಅದು
ಇಷ್ಟು ಸಣ್ಣ ಹಾವು.
ಇರ್ತದ. 40-50 ಮೊಟ್ಟೆ ಆಗ್ತದ.
ಅದಕ್ಕೆ ವಾಪಸ್ ಹೋಗ್ತಿತ್ತದು.
ಹಾ, ಇದು ನೋಡಿ.
ಹ್ಞೂ.
ಇದೆ.
ಅಯ್ಯೋ ಅಯ್ಯೋ.
ಹೌದಾ?
ಮತ್ತೊಂದು 15-20 ಮೊಟ್ಟೆ ಅದು ಹೊಟ್ಟೆಯಲ್ಲಿ. ಇಲ್ಲಿ ಗೊತ್ತಾಗ್ತದೆ ನೋಡಿ, ಮುಟ್ರೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ಹ್ಞೂ, ಪಾಪ.
ಈಗ ಬಿಡೋದು ಸೇಫ್ ಅಲ್ಲ. ಒಂದು ಕೆಲಸ ಮಾಡಿ, ಒಂದು ಚಾಕ್ಲೇಟ್ ಡಬ್ಬ ಕೊಡಿ.
ಹಾಂ.
ಹಾಕ್ತು ಇಂದ ನಾಳೆ ಹಾಕ್ತು.
ಹೌದಲ್ಲ?
ಹಾಂ,
ಮೊಟ್ಟೆ ಅನಿಕಂತ ಬಾರ್ ಮೊಟ್ಟೆ
ನಿಲ್ಲ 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 ನಿಲ್ಲ, ಒಂಚೂರು ನಿಲ್ಲು.
ಸ್ವಲ್ಪ ಸಣ್ಣ ಬಾಟ್ಲಿ ಕೊಡ್ತ್ರಿ.
ಮುಖ ತೋರಿಸು, ಮುಖ.
ಸಣ್ಣದಾಕು
ಸ್ವಲ್ಪ ಸಣ್ಣದು. ಹಾಂ, ಅಂತ ನಂಗೆ ತಗೊಂಡು ಹೋಗೋಕೆ ಈಸಿ ಆಗ್ತದೆ.
ಮುಖ ತೋರಿಸು.
ತಿಂದು
ಮುಟ್ಲ. ಬೇಡ ಬೇಡ
ತಗೊಂಡು
ಬೇಡ ಬೇಡ, ನಾ ಮೊಟ್ಟೆ ಒಂದು ಹಾಕೋಣ.
ಬರದಿನಲ್ಲಿ ತಗೊಂಡು ತೊಳಿಬೇಕಾಯ್ತು. ಮತ್ತೆ ನಮ್ಮ ಗಣಪತಿ ದೇವಸ್ಥಾನ ಭಟ್ರು ಬಂದಾರೆ ಮೊಟ್ಟೆ ನೋಡೋಕೆ.
ಮೆದು ಅದು. ಸುಮಾರು ಮೊಟ್ಟೆ ಅದ, 15-20 ಮೊಟ್ಟೆ ಅದ.
ಅದೇ ಹಾಕ್ತೆ ಉಂಟು ಆಯ್ತು.
ಹೌದು.
ನಾನು ನೋಡ್ಬೇಕಾದ್ರೆ 7 8.